ತುಂಬ ಹುಲ್ಲೆಲ್ಲ ಬಂದೋಗಿದೆ ನೋಡಿ. ಫುಲ್ಲು ಮಳೆಗಾಲ ಅಲ್ಲ, ಸೊ ಫುಲ್ಲು ಹುಲ್ಲೆಲ್ಲ ಬಂದೋಗಿದೆ. ಮನೆಯಲ್ಲಿ ತೆನೆ ಕಟ್ಟುದು ಹೇಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇದು ಈ ಹಬ್ಬ ಇರುವಾಗ ಉಂಟಲ್ಲ, ನಾವು ಕೊರಲನ್ನು ಮನೆ ಒಳಗೆ ತಗೊಂಡು ಹೋಗುವ ಮುಂಚೆ ನಾವು ಎಲ್ಲರೂ ಹೊರಗಡೆ ನಿಂತಿರ್ತೇವೆ. ಯಾಕಂತ ಹೇಳಿದರೆ
ಇದರಲ್ಲಿ ಮೊದಲೇ ಅಚ್ಚಿದೆ, ಹಾಗಾಗಿ ಚೈತ್ರ ಬಿಡಿಸ್ಲಿಕ್ಕೆ ಈಸಿ, ಇಲ್ಲ ಅಂದ್ರೆ ಕಷ್ಟ.
ಹೋದ ವರ್ಷ ನಾನು ಬಿಡಿಸಿದೆ ಆಯ್ತಾ.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ತುಂಬ ಹುಲ್ಲೆಲ್ಲ ಬಂದೋಗಿದೆ ನೋಡಿ. ಫುಲ್ಲು ಮಳೆಗಾಲ ಅಲ್ಲ, ಸೊ ಫುಲ್ಲು ಹುಲ್ಲೆಲ್ಲ ಬಂದೋಗಿದೆ. ಯಾಕಂತ ಹೇಳಿದರೆ ನಾವು ಮುಂಚೆ ತೆಗಿಬೇಕು ಅಂತ ಇದ್ದದ್ದು, ನಾವು ಮುಂಚೆ ತೆಗಿಬೇಕಂತ ಇದ್ದದ್ದು, ಆದರೆ ಒಮ್ಮೆ ತೆಗೆದ್ರೆ ಉಂಟು ಪುನಃ ಹಾಗೆಯೇ ಬರ್ತದೆ. ಅದಕ್ಕೋಸ್ಕರ ತೆಂಗಿನ ಮರ ಎಲ್ಲ ಕಟ್ಟೆ ಎಲ್ಲ ಕಟ್ಟಲಿಕ್ಕುಂಟು. ನಾವು ವರ್ಷಕ್ಕೊಮ್ಮೆ ತೆಂಗಿನ ಕಟ್ಟೆ ಕಟ್ತೇವೆ. ಸೊ ಹಾಗೆ ಆವಾಗಲೇ ತೆಗೆದ್ರೆ ಉಂಟಲ್ಲ, ಕಟ್ಟೆ ಕಟ್ಟುವಾಗ ಸಹ ಈಸಿ ಆಗ್ತದೆ. ಮತ್ತು ಈ ಹುಲ್ಲೆಲ್ಲ ಉಂಟಲ್ಲ, ತೆಂಗಿನ ಮರದ ಬುಡಕ್ಕೇ ಹಾಕಿದರೆ ಉಂಟಲ್ಲ, ತುಂಬ ಅದಕ್ಕೆ ಪ್ರೋಟೀನ್ ಎಲ್ಲ ಸಿಗ್ತದಲ್ಲ. ಸೊ ಹಾಗೆ ಆ ಥರ ಐಡಿಯಾ ಮಾಡಿ ಈಗ ಹುಲ್ಲೆಲ್ಲ ತೆಗಿಲಿಲ್ಲ. ಇನ್ನು ನಾಳೆ ನಾಳ್ದು ಹುಲ್ಲೆಲ್ಲ ತೆಗಿತಾರಂತೆ. ಈಗ ಮಳೆ ಸಹ ಇಲ್ಲಲ್ಲ, ಅದಕ್ಕೋಸ್ಕರ ಇನ್ನು ತೆಂಗಿನ ಕಟ್ಟೆ ಎಲ್ಲ ಕಟ್ಟಿದರೆ ಆಗ್ತದಂತ. ಈಗ ಮೇಯ್ನ್ ಅಂತ ಹೇಳಿದರೆ ನಮ್ಮದು ಹುಲ್ಲು ತೆಗಿಬೇಕು ಫಸ್ಟ್, ಆನಂತರ ಜನ ಬರ್ತಾರೆ ತೆಂಗಿನ ಕಟ್ಟೆ ಕಟ್ಟಲಿಕ್ಕೆ. ಮಿಷಿನಲ್ಲಿ ತೆಗಿಸುವುದಂತ. ಫುಲ್ಲು ಬಂದೋಗಿದೆ ಈಗ, ನೋಡಲಿಕ್ಕೇ ಆಗೋದಿಲ್ಲ ಮನೆ ಎದುರೆಲ್ಲ, ಅಷ್ಟೆಲ್ಲ ಹುಲ್ಲು ಬಂದೋಗಿದೆ. ಇನ್ನು ನಾಳೆ ನಾಳ್ದು ಇಲ್ಲದ್ರೆ ನಾಳೆ ನಾಳ್ದು ಇರಬೇಕು. ನಂತರ ತೆಂಗಿನ ಕಟ್ಟೆ ಕಟ್ಟಲಿಕ್ಕೆ ಬರಲಿಕ್ಕೆ ಹೇಳಬೇಕು. ಇದು ನಮ್ಮದು ಚಿಕ್ಕ ತೋಟ. ಅಮ್ಮ ಬಟ್ಟೆ ಒಗಿತಿದ್ದಾರೆ. ಮಗುವಿದು ಸ್ವಲ್ಪ ಮಗುವಿದೊಂದು ಬಟ್ಟೆ ಉಂಟು, ಅದನ್ನು ಕೊಡಬೇಕೀಗ. ಒಂದು ಬಟ್ಟೆ ಉಳಿದೋಗಿದೆ, ಅದನ್ನು ಕೊಟ್ಟು ಬರ್ತೇನೆ. ಇದು ನಾನು ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೇನೆ ಇಲ್ಲಿ. ಇವತ್ತು ಬಂದಿದ್ದಾರೆ ಕ್ಲೀನ್ ಎಲ್ಲ ಮಾಡಲಿಕ್ಕೆ. ಇನ್ನು ಇನ್ನು ಇಲ್ಲೆಲ್ಲ ಕ್ಲೀನ್ ಎಲ್ಲ ಮಾಡಲಿಕ್ಕುಂಟು. ಇಲ್ಲೆಲ್ಲ ಕ್ಲೀನ್ ಎಲ್ಲ ಮಾಡಿ ಆದ ನಂತರ ಈಚೆ ಸೈಡ್ದಾಯ್ತು ಸ್ವಲ್ಪ ಕ್ಲೀನ್, ಇನ್ನು ಸ್ವಲ್ಪ ಉಂಟು ಕ್ಲೀನ್ ಮಾಡಲಿಕ್ಕೆ ತೋಟ. ಇನ್ನು ನಂತರ ಇಲ್ಲಿ ಕೂಡ ಕ್ಲೀನ್ ಮಾಡಲಿಕ್ಕುಂಟು. ಎದುರುಗಡೆ ಸಹ ಮಳೆ ಕೂಡ ಬರ್ತಾ ಉಂಟು. ಮೊನ್ನೆ ಎಲ್ಲ ಉಂಟಲ್ಲ ಬಿಸಿಲಿತ್ತು, ಆವಾಗ ಜನ ಸಿಗಲಿಲ್ಲ. ಇವತ್ತು ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ.
ಬಟ್ಟೆ ಒಣಗಲಿಕ್ಕೆ ಸಹ ಇಲ್ಲ, ಹನಿ ಹನಿ ಮಳೆ ಬರ್ತಾ ಉಂಟು. ತುಂಬ ಹುಲ್ಲೆಲ್ಲ ಬಂದೋಗಿದೆ. ಇವತ್ತು ಹುಲ್ಲೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಇನ್ನು ಹುಲ್ಲೆಲ್ಲ ಕ್ಲೀನ್ ಮಾಡಿದಾದ ನಂತರ ತೆಂಗಿನ ಮರಕ್ಕೆ ಕಟ್ಟೆ ಎಲ್ಲ ಕಟ್ಟಲಿಕ್ಕುಂಟು. ಆಗ ತುಂಬ ಚೆಂದ ಕಾಣ್ತದೆ. ಮೊನ್ನೆ ಉಂಟಲ್ಲ ಎಲ್ಲ ಕ್ಲೀನ್ ಎಲ್ಲ ಮಾಡಿ ತೆಂಗಿನ ಕಟ್ಟೆ ಎಲ್ಲ ಕಟ್ಟಿ ಹೋಗಿದ್ದಾರೆ. ನೀವು ನೋಡ್ತಿರ್ಬೋದು, ಕಟ್ಟೆ ಎಲ್ಲ ಕಟ್ಟಿ ಹೋಗಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟಲ್ಲ ಈಗ, ತುಂಬ ತುಂಬ ಕ್ಲೀನಾಗಿ ಕಾಣ್ತಾ ಉಂಟು. ನಾವಂತ ಹೇಳಿದರೆ ಒಮ್ಮೆಲೆ ಮೆಷಿನ್ ಹಾಕೋಣ ಅಂತ ಹೇಳಿ ಫುಲ್ ಒಮ್ಮೆ ಹಾಕಿದರೆ ಉಂಟು ಪುನಃ ಹಾಗೇನೇ ಬರ್ತದೆ ಮಳೆಗಾಲಕ್ಕೆ. ಸೊ ಹಾಗೆ ಒಮ್ಮೆಲೆ ಮೆಷಿನ್ ಹಾಕಿದರೆ ಎಲ್ಲ ಕೂಡ ಕ್ಲೀನ್ ಆಗ್ತದೆ, ಮತ್ತು ಕಟ್ಟೆ ಕಟ್ಟಲಿಕ್ಕೂ ಕೂಡ ಈಸಿ ಆಗ್ತದಲ್ಲ. ಹಾಗೆ ಒಟ್ಟಿಗೆ ಕ್ಲೀನ್ ಮಾಡಿ ಕಟ್ಟೆ ಎಲ್ಲ ಕಟ್ಟಿ ಹೋಗಿದ್ದಾರೆ. ಸೊ ಈಗ ತುಂಬ ನೀಟಾಗಿ ಕಾಣ್ತಾ ಉಂಟು. ಇದು ನಮ್ಮ ಗದ್ದೆ, ಗದ್ದೆ ಬದಿಯಲ್ಲಿ ತೆಂಗಿನ ತೋಟ, ಅದರ ಪಕ್ಕದಲ್ಲಿ ನಮ್ಮದು ಚಿಕ್ಕ ಕೆರೆ ಉಂಟು. ತುಂಬ ತುಂಬ ಚೆನ್ನಾಗಿ ಕಾಣ್ತಾ ಉಂಟು ವ್ಯೂಸು.
ಇವತ್ತು ಇಲ್ಲಿ ಕುರಲ ಹಬ್ಬ ಇದೆ ಅತ್ತೆ ಮನೆಯಲ್ಲಿ, ಅದಕ್ಕೆ ರೆಡಿ ಮಾಡಿಟ್ಟಿದ್ದೇವೆ. ಇದು ಸೇಡಿಯಿಂದ ಇದು ರಂಗೋಲಿ ಹಾಕಿದ್ದಾರೆ. ಇದು ನಮ್ಮ ಸ್ಟೂಲ್ ಇಡುವ ಅಷ್ಟು ಮಾತ್ರ ರಂಗೋಲಿ ಹಾಕಿದ್ದೇವೆ ಸೇಡಿಯಿಂದ. ಮತ್ತು ಇದೊಂದು ಸ್ಟೂಲ್ ಇಟ್ಟು ಅದರ ಮೇಲೆ ಗಂಧ ಇಟ್ಟಿದ್ದೇವೆ.
ನಮ್ಮ ಮನೆಯಲ್ಲಿ ತೆನೆ ಕಟ್ಟುವುದು ಹೇಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇದು ಉಂಟಲ್ಲ, ನಾವು ಮುಂಚಿನ ದಿವಸ ರಾತ್ರಿ ಎಲ್ಲ ರೆಡಿ ಮಾಡಿ ಗದ್ದೆ ಪಕ್ಕದಲ್ಲಿ ನಾವು ಇಟ್ಟಿರ್ತೇವೆ. ಅದನ್ನು ಬೆಳಗ್ಗೆ ಬೇಗ ತಂದು ಇಲ್ಲಿ ನಮ್ಮದು ಯಾವ ರೀತಿ ನಾವು ಮುಂಚಿನ ಕಾಲದಿಂದ ಕೂಡ ಮಾಡ್ತಿದ್ದೇವೆ ನೋಡಿ ಕೊರಲಹಬ್ಬ, ಆ ರೀತಿ ಇಲ್ಲಿ ನಾವು ಪ್ರೊಸೀಜರನ್ನು ಮಾಡ್ತಿದ್ದೇವೆ.
ನಮ್ಮದು ಈ ಹಬ್ಬ ಇರುವಾಗ ಉಂಟಲ್ಲ, ನಾವು ಕೊರಲನ್ನು ಮನೆ ಒಳಗೆ ತಗೊಂಡು ಹೋಗುವ ಮುಂಚೆ ನಾವೆಲ್ಲರೂ ಹೊರಗಡೆ ನಿಂತಿರ್ತೇವೆ. ಯಾಕಂತ ಹೇಳಿದರೆ ನಮಗೆ ಆ ರಾತ್ರಿ ಅಂದರೆ ನಾವಿಲ್ಲಿ ಊಟ ಮಾಡಿ ಕೆಲವೊಬ್ಬರು ಅಂದರೆ ಗೆಸ್ಟೆಲ್ಲ ಬಂದಿದ್ದರೆ ಊಟ ಮಾಡಿ ಹೋಗ್ತಾರಲ್ಲ, ಸೊ ಎಲ್ಲರೂ ಕೂಡ ಹೊರಗಡೆ ಇದ್ದರೆ ನಮಗೆ ಆ ದಿವಸ ಎಲ್ಲಿ ಬೇಕಾದರೂ ಹೋಗ್ಬೋದು. ಮತ್ತು ಆ ರಾತ್ರಿ ನಮ್ಮ ಮನೇಲಿ ಕುತ್ಕೋಬೇಕಂತಿಲ್ಲ, ಎಲ್ಲಿ ಬೇಕಾದರೂ ಹೋಗ್ಬೋದು. ಆದರೆ ಒಳಗಡೆ ಇದ್ದರೆ ಉಂಟಲ್ಲ, ನಾವು ಎಲ್ಲಿಗೆ ಸಹ ಹೋಗಲಿಕ್ಕಿಲ್ಲ. ಆ ರಾತ್ರಿ ನಾವು ಎಲ್ಲಿ ಹೋದರೂ ಸಹ ಆ ರಾತ್ರಿ ನಾವು ಈ ಮನೆಗೇ ಬಂದು ಕುತ್ಕೋಬೇಕಂತ ಪದ್ಧತಿ ಉಂಟು. ಸೊ ಹಾಗೇ ನಾವೆಲ್ಲರೂ ಕೂಡ ಹೊರಗಡೆ ನಿಂತಿದ್ವಿ. ಆನಂತರ ಹಣ ಕೂಡ ಅಷ್ಟೇ, ನಮ್ಮದೇನಾದರೂ ಪರ್ಸ್ ಎಲ್ಲ ಇದ್ದರೆ ಹೊರಗಡೆನೇ ಇಟ್ಟಿರಬೇಕು. ಯಾಕಂತ ಹೇಳಿದರೆ ಒಮ್ಮೆ ನಾವು ಪರ್ಸನ್ನು ಒಳಗಡೆ ಇಟ್ಟು ಆ ದಿವಸ ಹಣವನ್ನು ಯಾರಿಗೂ ಸಹ ಕೊಡಲಿಕ್ಕಿಲ್ಲ. ಸೊ ಅದು ಏನೋ ಒಂದು ಮುಂಚಿನ ಕಾಲದಿಂದ ಸಹ ನಮ್ಮದು ಹಿರಿಯರು ಹೇಳ್ತಾ ಇದ್ದಂಥ ರೀತಿಯಲ್ಲೇ ನಾವು ಕೂಡ ಇಲ್ಲಿ ಮಾಡ್ತಿದ್ದೇವೆ. ನಮ್ಮ ಅಜ್ಜಿ ಕೂಡ ಇದ್ದರಲ್ಲ,
ಗತ್ತ ಗತ್ತ ಮಾಡ್ಕೊಂಡು
ಅವರು ಕೂಡ ಮನೆಯಿಂದ ಹೊರಗಡೆ ನಿಂತಿದ್ದರು. ಯಾಕಂತೇಳಿದರೆ ಅವತ್ತು ಅವ್ರಿಗೆ ಕೂಡ ಮನೆಗೆ ಹೋಗಬೇಕಿತ್ತು, ಅವರ ಮನೆಗೆ. ಹಾಗೆ ಅವರು ಕೂಡ ಮನೆ ಹೊರಗಡೆ ನಿಂತಿದ್ದರಿಂದ ಅವರಿಗೆ ಅವತ್ತು ಹೋಗ್ಬೋದು. ಒಂದು ವೇಳೆ ಅವರು ಒಳಗಡೆ ಇದ್ದಿದ್ದರೆ ಅವತ್ತು ಅವರಿಗೆ ಹೋಗಲಿಕ್ಕಿರುವುದಿಲ್ಲ. ಬೆಳಗ್ಗೆ ಅಂದರೆ ಆ ದಿವಸ ನಮ್ಮ ಮನೆಯಲ್ಲೇ ಕುತ್ಕೊಂಡು ಮರುದಿವಸ ಹೋಗಬೇಕು.
ಬಚ್ಚರ ಒಂದು ಪೂದಿಲ್ಲ ಮೇಲೆ ಪೂ ಕನ್ನಡ ಮಾತ್ರ
ಗಡ್ಡ ಪೋವೊಂದುಲ್ಲ ಪೆತ್ತದೆರೊಂದು.
ಸರಿ ಬಜ್ಜಿ ಐತಿ ಇತ್ತದ.
ಎಲ್ಲ ಬಾಗಿಲಿಗೆ ಈ ಥರ ಬಿಡಿಸ್ಬೇಕು.
ರಂಗೋಲಿ ಬಿಡಿಸಬೇಕು. ಇದರಲ್ಲಿ ಮೊದಲೇ ಅಚ್ಚಿದೆ, ಹಾಗಾಗಿ ಚೈತ್ರ ಬಿಡಿಸಲಿಕ್ಕೆ ಈಸಿ, ಇಲ್ಲ ಅಂದರೆ ಕಷ್ಟ.
ಹೋದ ವರ್ಷ ನಾನು ಬಿಡಿಸಿದೆ ಆಯಿತಾ, ಇದು ಸರಿ ಒರೆಸ್ಲಿಲ್ಲ ಹಾಗೆ.
ಆಯ್ತಾ? ಸಜ್ಜಿಗೆ ಅಲ್ಪಡ.
ಬಡ.
ಇದು ಪ್ರತಿ ವರ್ಷ ಕೂಡ ನಾನೇ ಬಿಡಿಸುದು.
ಮೂಲು.
ಅವೆಂಚಿನ?
ಅವು ಆಲದ ಆಲದ ಕೆತ್ತ.
ಆಲದ ಕೆತ್ತೆ.
ಆಲದ ಕೆತ್ತೆ.
ಅವು ಒಟ್ಟು ದೀದ್ ಕಟ್ಟುದು. ಕೊರಲು ಪೆಲತ್ತೈರ.
ಕುಕ್ಕುದ.
ಕುಕ್ಕುದ.
ಉರ್ಕಿ.
ಉರ್ಕಿ, ಆಲದ ಎಲೆ.
ಉಂದು.
ಆಲ ಕೆತ್ತೆ ಕೆತ್ತೆ.
ಕೆತ್ತೆ.
ಮುಂದು.
ಪಾದ ಪಾದ.
ಪಾಂದ ಬಂದು ತಾರೆದ.
ತಾರದ.
ತಾರದ ನಿಗುಲೌಲು ನಿಗುಲೌಲು ಇಟ್ಟು ಕಟ್ಟುದೀನಿ.
ದಡ್ಡಲ್ದ ದಡ್ಡಲ್ದ ನಾರಡು.
ಊರ.
ಅತ್ತದ ನಾರು, ದಡ್ಡಲ್ದ ನಾರು, ದಡ್ಡಲ್ದ ಮರತ್ತ.
ಅವು ಮರತ್ತಾತ.
ಅಂದ್.
ಆಯ್ತ ನಾರು ಉಪ್ಪು. ಅವು ಮಲ್ಲ ಮಲ್ಲ ಇದೆ.
ಅಂದಂದು ಮಲ್ಲ ಮಲ್ಲ ಇದೆ. ತಂದೆ ಹೊತ್ತು ದಡ್ಡಲ್ದ. ಅವು ಮಲ್ಲ ಮಲ್ಲ ಕಾಯಿ ಆಪುಂಡು ಐಟ್.
ಕಾಯಿ ಹಾಪುನತ.
ಅಂದಂದು.
ಓ ಒಂದು ಈ ಒಂದು ಕಂತೇನು ಬರ್ತದೆ. ಉಂದೆತ್ತ ಬೂ ಕಂತೇನು ಬರ್ತದೆ ಉಂಡು.
ಯಾ ಕೊರಿಯ ತೀರದ.
ಅದಕ್ಕೆ ಕೊಟ್ಟೆ ನಮಗೆ.
ಇಲ್ಲಿ ಉಂಟಲ್ಲ, ಅಜ್ಜಿ ಎಲ್ಲಿಗೆಲ್ಲ ಕಟ್ಟಲಿಕ್ಕೆಲ್ಲ ಉಂಟಲ್ಲ, ಅದಕ್ಕೋಸ್ಕರ ಎಲ್ಲರೂ ಕೂಡ ರೆಡಿ ಮಾಡ್ತಿದ್ದಾರೆ. ಎಲ್ಲವೂ ಕೂಡ ಒಂದೊಂದು ಇಟ್ಟು ಎಲ್ಲ ರೆಡಿ ಮಾಡಲಿಕ್ಕುಂಟು. ಅದಕ್ಕೆ ಎಲ್ಲ ಕೂಡ ಇಟ್ಟು ರೆಡಿ ಮಾಡ್ತಿದ್ದಾರೆ. ನಮ್ಮದು ಮೇನ್ ಮನೆಗೆ ಬಾಗಿಲಿಗೆ ಕಟ್ಟಲಿಕ್ಕುಂಟು, ಅನಂತರ ಗೋಡ್ರೇಜಿಗೆ, ಅನಂತರ ತೆಂಗಿನ ಮರಕ್ಕೆ, ಅನಂತರ ಗಾಡಿ ಇದ್ದರೆ ಗಾಡಿಗೆಲ್ಲ ಕಟ್ಟಬೇಕು. ಇಲ್ಲಿ ನಾವು ತುಂಬ ಬಗೆಯ ಪದಾರ್ಥ ಕೂಡ ಮಾಡ್ತೇವೆ. ಇಲ್ಲಿ ನಾನಿಲ್ಲಿ ಹೀರೆಕಾಯಿ ಕಟ್ ಮಾಡ್ತಿದ್ದೇನೆ. ತುಂಬ ಬಗೆ ಅಂದರೆ ಒಂದು 9 10 9 ಅಂದರೆ ಸರಿ ಇರಬಾರ್ದು, ಮುಗುಳಿ ಅಂತ ಹೇಳ್ತೇವೆ, ಆ ರೀತಿ ಇರಬೇಕಂದ್ರೆ 3 ಇಲ್ಲದ್ರೆ 5 ಬಗೆ, ಇಲ್ಲದ್ರೆ 7 ಬಗೆ, ಇಲ್ಲದ್ರೆ 9 ಬಗೆ, ಆ ರೀತಿ ನಾವು ಪದಾರ್ಥ ಎಲ್ಲ ಮಾಡಿ ಇಲ್ಲಿ ನಮ್ಮದು ಹಿರಿಯರಿಗೆ ಬಲಸಿಡಲಿಕ್ಕೆಲ್ಲ ಉಂಟು. ಸೊ ಆ ರೀತಿ ಎಲ್ಲ ಮಾಡಿ ಇಲ್ಲಿ ಬಲಸಿ ಎಲ್ಲ ಇಟ್ಟು ಆನಂತರ ಊಟ ಮಾಡೋದು. ಇಲ್ಲಿ ನಮ್ದು ಅಂತ ಹೇಳಿದರೆ 9 ಬಗೆಯ ಪದಾರ್ಥ ಎಲ್ಲ ಆಗಿದೆ. ಎಲ್ಲ ಸಾರೆಲ್ಲ ಸೇರಿಸಿ ಮತ್ತು 9 ಬಗೆಯ ಪದಾರ್ಥ ಎಲ್ಲ ಆಗ್ತದೆ. ಪತ್ರೊಡೆ ಕೂಡ ಮಾಡಲಿಕ್ಕುಂಟು, ಅದು ಕೂಡ ಎಲ್ಲ ನಿನ್ನೆನೆ ರಾತ್ರಿ ಎಲ್ಲ ಮಾಡಿಟ್ಟು. ಇಲ್ಲಿ ನೋಡಿ ನಮ್ಮದು 9 ಬಗೆಯ ಪದಾರ್ಥ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, thank you.